ನಮಸ್ಕಾರ, ನಾನು ನಿಮ್ಮ Abhinava Kempegowda, doctor H M Krishnamurthy. ನಮ್ಮೂರಲ್ಲಿ ನಾನು ವ್ಯವಸಾಯ ಮಾಡುವಾಗ ನಮ್ಮ ಹಳ್ಳಿ ಜನ ನನ್ನನ್ನು ಕೃಷ್ಣ ಅಂತ ಕರೀತಾ ಇದ್ರು. ಕಾರಣಾಂತರದಿಂದ ನಾನು ಬೆಂಗಳೂರು ನಗರಕ್ಕೆ ಬಂದೆ. ಅಲ್ಲಿ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ಭೂಗತ ಲೋಕದ ದೊರೆಯಾದೆ. ಅಲ್ಲಿ ನನ್ನನ್ನು jedralli krishnappa ಅಂತ ಕರೀತಾ ಇದ್ರು. ಕಾಲಕ್ರಮೇಣ ಎಲ್ಲವೂ ಬದಲಾವಣೆ ಆಯಿತು. ಆಗ ನನ್ನನ್ನು ಡಾಕ್ಟರ್ HM ಕೃಷ್ಣಮೂರ್ತಿ ಅಂತ ಕರೆದರು. ನನ್ನ ಜೀವನದಲ್ಲಿ ಇಷ್ಟೆಲ್ಲ ಬದಲಾವಣೆ ಹೇಗಾಯಿತು ಹೇಗಾಯಿತು ಅನ್ನುವಂಥ ವಿಚಾರನ ಸಾಕ್ಷಿ ಸಮೇತ ನಿಮ್ಮ ಬಳಿಗೆ ಬಂದು ಹಂಚಿಕೊಳ್ಳಲು ಅತಿ ಶೀಘ್ರದಲ್ಲಿ ಬರ್ತಾ ಇದ್ದೀನಿ.